ಇಂದಿನ ಮಕ್ಕಳೇ ದೇಶದ ಮುಂದಿನ ಪ್ರಜೆಗಳು, ದೇಶದ ಆಸ್ತಿಯೂ ಕೂಡ. ನಮ್ಮ ಮಕ್ಕಳನ್ನ ದೇಶದ ಆಸ್ತಿಯನ್ನಾಗಿ ಮಾಡಬೇಕಾದ್ರೆ, ಅವರ ಜೀವನದಲ್ಲಿ ಹೆಚ್ಚು ಹೆಚ್ಚು ಯಶಸ್ಸನ್ನ ಕಾಣಬೇಕಾದ್ರೆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಸಂಸ್ಕೃತಿ, ಆತ್ಮವಿಶ್ವಾಸ, ಕಷ್ಟ ಅಂದ್ರೇನು, ಹಸಿವು ಅಂದ್ರೇನು, ದುಡ್ಡಿನ ಕೊರತೆ ಅಂದ್ರೇನು ಎಂಬುದರ ಬಗ್ಗೆ ನಾವು ತಿಳಿಸ್ಕೊಡ್ಬೇಕಾಗಿರುತ್ತೆ. ಇವುಗಳಲ್ಲಿ ಬಹಳ ಮುಖ್ಯವಾದದ್ದು ಅಂದ್ರೆ ಆತ್ಮವಿಶ್ವಾಸ, ಅಂದ್ರೆ selfconfidence. ಇದನ್ನ ಮಕ್ಕಳಲ್ಲಿ ನಾವು ಯಾವ ರೀತಿ ತುಂಬಬೇಕು ಎಂಬುದರ ಬಗ್ಗೆ ನಮ್ಮ ಶಿಡ್ಲಘಟ್ಟ ಸರ್ಕಾರಿ ಆಸ್ಪತ್ರೆಯ ಮಕ್ಕಳ ತಜ್ಞರಾದಂತಹ doctor ಎಂ madhava ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನೇ ಮಾತಾಡಿಸ್ತಾ ಈ selfconfidence ಬಗ್ಗೆ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಸರ್, ಮಕ್ಕಳಲ್ಲಿ selfconfidence ಯಾವ ರೀತಿ ನಾವು ತುಂಬಬೇಕಾಗುತ್ತೆ?
ಕಾನ್ಫಿಡೆನ್ಸ್ ಅನ್ನೋದು ಯಾವ ರೀತಿ ಕಡಿಮೆ ಆಗ್ತಾ ಇದೆ, ಯಾಕೆ ಅಂತಂದರೆ ಈ ಮಕ್ಕಳು ಏನು ಮಾಡ್ತಾರೆ, ಒಬ್ರಿಗೆ ಒಂದು ಮಗುಗೆ ಕಂಪೇರ್ ಮಾಡ್ತಿರ್ತಾರೆ. ಮತ್ತು ಪೋಷಕರು ಅಷ್ಟೇ, ನಮ್ಮ ಮಗು ಇಲ್ಲಿ ಚೆನ್ನಾಗಿ ಓದ್ತಾ ಇದೆ, ನಾವು ಬೇರೆಯವ್ರ ಮಗು ಇನ್ನೂ ಚೆನ್ನಾಗಿ ಓದ್ತಾ ಇದೆ ಅಂತೇಳಿ ಕಂಪೇರ್ ಮಾಡ್ತಿರ್ತಾರೆ. ಹಾಗಾಗಿ ಮೇನು ಅದನ್ನು ಕಡಿಮೆ ಮಾಡಬೇಕು. ಯಾಕಂದರೆ ಪ್ರತಿಯೊಂದು ಮಗುವಲ್ಲೂ ಅದರದ್ದೇ ಆದ ಒಂದು ಜ್ಞಾನ ಇರುತ್ತೆ, ಪರಿಣಿತಿ ಇರುತ್ತೆ. ನಾವು ಅದನ್ನು ಗುರುತಿಸಿ ಅವ್ರಿಗೆ ಸಪೋರ್ಟ್ ಮಾಡಬೇಕು. ಈಗ ಕೆಲವು ಮಕ್ಕಳಲ್ಲಿ ಓದೋದು ಚೆನ್ನಾಗಿರ್ಬೋದು, ಕೆಲವು ಮಕ್ಕಳಲ್ಲಿ ಕ್ರೀಡೆಗಳಲ್ಲಿ ಚೆನ್ನಾಗಿರ್ತಾರೆ, ಕೆಲವು ಮಕ್ಕಳು ಡ್ಯಾನ್ಸು ಆಟೋಟಗಳಲ್ಲಿ ಚೆನ್ನಾಗಿರ್ತಾರೆ. ಅವ್ರಿಗೆ ಯಾವುದ್ರಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಇದೆಯೋ ನಾವು ಅದನ್ನು ಗುರುತಿಸಿ ಅವ್ರಿಗೆ ಆತ್ಮವಿಶ್ವಾಸ ತುಂಬಿದರೆ ಖಂಡಿತ ಅವರು ಚೆನ್ನಾಗಿ ಅದೇ ಫೀಲ್ಡಲ್ಲಿ ಚೆನ್ನಾಗಿದ್ದು ಮುಂದುವರಿತಾರೆ ಮತ್ತು ಅವರು ಯಶಸ್ಸು ಕೂಡ ಕಾಣ್ತಾರೆ. ಮತ್ತು ಇನ್ನೊಂದು ಏನಂತಂದರೆ, ಈ ಡಿಜಿಟಲ್ ಯುಗದಲ್ಲಿ ಈ ಮೊಬೈಲು ಮತ್ತು ಯೂಟ್ಯೂಬು, TV ಇದರಲ್ಲೆಲ್ಲ ಆದಷ್ಟು ಮಕ್ಕಳಿಗೆ ಸ್ಕ್ರೀನ್ ಟೈಮ್ ಅಂತ ಹೇಳ್ತಾರೆ. ಅಂದರೆ ಎಷ್ಟೊತ್ತು ನೋಡಬೇಕು ದಿನದಲ್ಲಿ, ಯಾವುದನ್ನು ನೋಡ್ತಿದ್ದಾರೆ, ಏನು ನೋಡ್ತಿದ್ದಾರೆ, ಎಷ್ಟೊತ್ತು ನೋಡ್ತಿದ್ದಾರೆ ಅನ್ನೋದು ಪೋಷಕರು ದಯವಿಟ್ಟು ಗಮನಿಸ್ತಾ ಇರಬೇಕು. ಯಾಕಂದರೆ ಈಗ ಅಶ್ಲೀಲ ವಿಡಿಯೋಗಳಾಗ್ಬೋದು, ಮತ್ತು ಕ್ರೂರತೆಯಿಂದ ಕೂಡಿರುವ ವಿಡಿಯೋಗಳು ಇವೆಲ್ಲ ಜಾಸ್ತಿ ನೋಡಬಾರ್ದು ಮಕ್ಕಳು. ಅವ್ರಿಗೆ ಶಿಕ್ಷಣಕ್ಕೋಸ್ಕರ ಗುಣಮಟ್ಟವುಳ್ಳ ಮತ್ತು ಅವ್ರ ಜ್ಞಾನ ವೃದ್ಧಿ ಆಗುವಂಥವೆಲ್ಲ ನೋಡ್ಬೋದು, ತೊಂದರೆ ಇಲ್ಲ. ಬಟ್ ಅದನ್ನೇ ಮಕ್ಕಳು ಪೋಷಕರ ಅಂಡರ್ ಗೈಡೆನ್ಸಲ್ಲಿ ಅವೆಲ್ಲ ನೋಡ್ತಾ ಇರಬೇಕು. ಹಾಗಾಗಿ ಇದರಲ್ಲಿ ಪೋಷಕರು ಕೂಡ ನಿರ್ಣಾಯಕ ಪಾತ್ರ ವಹಿಸ್ತಾರೆ. ಮತ್ತು ಒಳ್ಳೆ ಸಂಸ್ಕಾರ ಎಲ್ಲ ಮಕ್ಕಳಿಗೆ ನಾವು ತಂದೆ ತಾಯಿ ಚಿಕ್ಕ ವಯಸ್ಸಿಂದನೇ ಹೇಳ್ಕೊಡ್ಬೇಕು. ಅಪ್ಪ ಅಮ್ಮ ಅಂದರೆ, ಅಜ್ಜಿ ತಾತ, ಸಂಬಂಧಗಳಿಗೆ ಬೆಲೆಗಳು ಇವೆಲ್ಲನೂ ಇದು ಮಾಡಿಕೊಂಡು ಹೇಳ್ಕೊಡ್ತಾ ಹೋಗ್ಬೇಕು. ದೊಡ್ಡವರಾದ ತಕ್ಷಣ ನಾವು ಈಗ ಮಾಡ್ರನೈಸೇಷನ್ ಅಂತ ಏನು ಹೇಳ್ತಿದ್ದೀವಿ, ಆದಷ್ಟು ಮಾಡ್ರನೈಸೇಷನ್ ಅಂದರೆ ಏನಂತಂದರೆ ಒಳ್ಳೆ ಜ್ಞಾನ ಸಂಸ್ಕಾರ ಕಲಿತು ನಾವು ಜ್ಞಾನ ವೃದ್ಧಿ ಮಾಡ್ಕೊಳೋದು ಮಾಡ್ರನೈಸೇಷನ್ ಆಗಿರಬೇಕು ಹೊರತು ಸಂಬಂಧಗಳನ್ನೆಲ್ಲ ಬೆಲೆ ಕೊಡ್ದಿರಾ, ತಂದೆ ತಾಯಿಗೆ ಬೆಲೆ ಕೊಡ್ದಿರಾ ಇವೆಲ್ಲ ಮಾಡೋದು ಮಾಡ್ರನೈಸೇಷನ್ ಅಲ್ಲ. ಕಷ್ಟ ಮತ್ತು ಇನ್ನೊಂದು ಏನಂದರೆ ಕಷ್ಟ ಮಕ್ಕಳಿಗೆ ಈಗಿಂದು ಪೇರೆಂಟಿಂಗ್ ಅನ್ನೋದು ಈಗ ಒಂದು ಕಾನ್ಸೆಪ್ಟೇ ಇದೆ. ಏನಂತಂದರೆ ಮಕ್ಕಳಿಗೆ ನಾವು ತಂದೆ ತಾಯಿ ಏನು ಮಾಡ್ತಾರೆ, ತಾವು ಬಿದ್ದ ಕಷ್ಟ ಮಕ್ಕಳು ಬೀಳಬಾರ್ದು ಅಂತ ಹೇಳ್ಬಿಟ್ಟು ಅವ್ರಿಗೆ ಯಾವುದೇ ರೀತಿ ಕಷ್ಟ ಏನು ಅಂತ ಹೇಳೋದೇ ಇಲ್ಲ. ತಂದೆ ತಾಯಿ ಕೂಲಿಗೆ ಹೋಗ್ತಾ ಇರ್ತಾರೆ, ಮಕ್ಕಳನ್ನ ಒಳ್ಳೆ ಸ್ಕೂಲಿಗೆ ಸೇರಿಸ್ಬೇಕು ಅಂತೇಳಿ ಕಷ್ಟಪಟ್ಟು ಕೂಲಿಗೆ ಹೋಗಿ ಒಳ್ಳೆ ಸ್ಕೂಲಿಗೆ ಕಳಿಸ್ತಾರೆ. ಆದರೆ ಮಕ್ಕಳು ಏನು ಮಾಡ್ತಾರೆ, ಕೆಲವರು ಓದ್ದಿರಾ ಅಲ್ಲೆಲ್ಲ ಸಮಯ ವ್ಯರ್ಥ ಮಾಡ್ತಿರ್ತಾರೆ. ಆದರೆ ಹಾಗಾಗಿ ತಂದೆ ತಾಯಿ ತಾವೇನು ಕಷ್ಟಪಡ್ತಿದ್ದೀವಿ, ಯಾಕೆ ಪಡ್ತಿದ್ದೀವಿ ಅನ್ನೋದು ಆ ಮಕ್ಳಿಗೆ ತಿಳಿಸ್ಬೇಕು. ಅದು ಅವರು ಸ್ಕೂಲಿಗೆ ಕಳಿಸ್ತಿರೋದು ವ್ಯರ್ಥ ಆಗದಿದ್ದಂಗೆ ಅವ್ರಿಗೂ ಒಂದು ಸ್ವಲ್ಪ ಜವಾಬ್ದಾರಿಯುತವಾಗಿ ಹೇಳ್ಕೊಡ್ಬೇಕು. ಮತ್ತು ಫೈನಾನ್ಷಿಯಲ್ ಎಜುಕೇಷನ್ ಅನ್ನೋದು ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದಲೇ ಹೇಳ್ಕೊಡ್ಬೇಕು, ಅದು ಕೂಡ ಭಾಳ ಮುಖ್ಯ. ಯಾಕಂದರೆ ಈಗ ಎಲ್ಲ ಥರ ಸ್ಕೂಲಲ್ಲೂ ಕಾಲೇಜುಗಳಲ್ಲಿ ಸಬ್ಜೆಕ್ಟ್ಸ್ ಹೇಳ್ಕೊಡ್ತಿರ್ತಾರೆ, ಆದರೆ ಯಾರೂ ದುಡ್ಡು ಮ್ಯಾನೇಜ್ಮೆಂಟ್ ಹೆಂಗೆ, ಬದುಕಂದರೆ ಏನು, ಇವೆಲ್ಲ ಹೇಳೋದಿಲ್ಲ. ಹಾಗಾಗಿ ತಂದೆ ತಾಯಿ ಪೋಷಕರು ಎಲ್ಲರೂ ಸ್ಕೂಲಲ್ಲೂ ಅಷ್ಟೇ, ಶಿಕ್ಷಕರು ಮಕ್ಕಳಿಗೆ ಫೈನಾನ್ಷಿಯಲ್ ಎಜುಕೇಷನ್ನು ಹೇಳಬೇಕು. ಮುಂದೆ ಹಣಕಾಸಿನ ನಿರ್ವಹಣೆ ಹೇಗೆ, ಮನೆಯಲ್ಲಿ ಯಾವ ರೀತಿ ಇದೆ, ಅವ್ರಿಗೆ ಈಗಲಿಂದಲೇ ಎಲ್ಲ ಕ್ಷೇತ್ರದಲ್ಲೂ ಅವ್ರಿಗೆ ಟ್ರೈನಿಂಗ್ ಆದ್ರೇ ಪರಿಪೂರ್ಣತೆ ಇರುತ್ತೆ. ನಾವು ಬರೀ ಸ್ಕೂಲಲ್ಲಿ ಮಾರ್ಕ್ಸ್ಗೋಸ್ಕರ ಓದಿಸಿದ್ರೆ ಮಕ್ಕಳು ಖಂಡಿತ ಯಶಸ್ಸಾಗೋದಿಲ್ಲ, ಅವ್ರಿಗೆಲ್ಲ ಪರಿಪೂರ್ಣವಾಗಿ ಇರಬೇಕು. ಕೆಲವು ತಿಂಗಳುಗಳಿಂದ ಕರ್ನಾಟಕದಲ್ಲಿ dengue ಜ್ವರ ಹಾವಳಿ ಹೆಚ್ಚಾಗಿದೆ. ಇದಕ್ಕೆ ಕಾರಣ ಏನಂತಂದರೆ ಮಳೆ ನೀರು ಸಂಗ್ರಹಣೆ, ಅದರಲ್ಲಿ ಲಾರ್ವಾ ಉತ್ಪತ್ತಿಯಾಗಿ ಸೊಳ್ಳೆ ಕಾಟ ಜಾಸ್ತಿಯಾಗಿ ವೈರಲ್ ಇನ್ಫೆಕ್ಷನ್ ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ನಾವು ವೈದ್ಯರಾಗಿ ಪೋಷಕರಲ್ಲಿ ರೋಗಿಗಳಲ್ಲಿ ಕೇಳ್ಕೊಳೋದೇನಂತಂದರೆ, prevention is better than cure. ಅಂದರೆ ಕಾಯಿಲೆ ಬರೋದಕ್ಕಿಂತ ಮುಂಚೆನೇ ನಾವು ತಡೆಗಟ್ಟಬೇಕು. ಈ dengue ಜ್ವರದಲ್ಲಿ ಮೇಯ್ನು ಸೊಳ್ಳೆ ಉತ್ಪತ್ತಿ ಆಗದಿದ್ದಂಗೆ ನೋಡಿಕೊಂಡ್ರೆ ಜ್ವರ ಅಲ್ಲೇ ಕಂಟ್ರೋಲ್ ಆಗಿಬಿಡುತ್ತೆ. ಹಾಗಾಗಿ ನಾವು ಮನೆಗಳಲ್ಲಿ ನೀರು ಶೇಖರಣೆ ಮಾಡೋದಾಗ ಭಾಳ ಎಚ್ಚರಿಕೆಯಿಂದ ಇರಬೇಕು. ಇದು ಬಿಂದಿಗೆ ಮತ್ತು ತೊಟ್ಟಿಗಳ ಮೇಲೆ ಎಲ್ಲ ತೆರೆದ ಇಡಬಾರ್ದು. ಮತ್ತು ವಾರಕ್ಕೊಂದು ಸಾರಿ ಎಲ್ಲ ನೀರನ್ನು ಆಚೆ ಹಾಕಿ ತೊಳೆದು ಲಾರ್ವಾ ಉತ್ಪತ್ತಿ ಆಗದಿದ್ದಂಗೆ ನೋಡ್ಕೊಬೇಕು. ಮತ್ತು ಏನಾದರೂ ಜ್ವರ ಕಾಣಿಸ್ಕೊಂಡಾಗ ತಕ್ಷಣ ಹತ್ತಿರದ ಸರ್ಕಾರಿ ಆಸ್ಪತ್ರೆಗಳಿಗೆ ಬಂದು ಸೂಕ್ತವಾಗಿ ಚಿಕಿತ್ಸೆ ತಗೊಳ್ಬೇಕು. ಏನಾದರೂ ಬೇಕಾದಲ್ಲಿ ರಕ್ತ ಪರೀಕ್ಷೆ ಮಾಡಿಸಿ dengue ಜ್ವರ ಏನಾದರೂ ಇದ್ದರೆ ಅದಕ್ಕೆ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆ ಲಭ್ಯವಿದೆ. ದಯವಿಟ್ಟು ಸಾರ್ವಜನಿಕರು ಸದುಪಯೋಗ ಪಡ್ಕೊಳ್ಬೇಕು.
ಸರ್, ಜಾಂಡೀಸ್ ತೊಂದರೆಯಿಂದ ಬಳಲ್ತಾ ಇರ್ತಕ್ಕಂಥ ಮಕ್ಕಳಿಗೆ ಆಹಾರ ಪದ್ಧತಿ ಯಾವ ರೀತಿ ಇರಬೇಕು?
ಇದು ಜಾಂಡೀಸ್ ಅಂದರೆ ಕಾಮಾಲೆ. ಇದರಲ್ಲಿ 6 ಥರ ವಿಧವಾದ ಜಾಂಡೀಸ್ ವೈರಸ್ಗಳಿದೆ. ಈಗ ಸಾಮಾನ್ಯವಾಗಿ ಕಾಣಿಸೋದು ಹೆಪಟೈಟಿಸ್ ಎ ವೈರಸ್ಸು. ಇದು ಊಟ ಕಲಬೆರಕೆ ನೀರು ಮತ್ತು ಆಹಾರದಿಂದ ಸ್ಪ್ರೆಡ್ ಆಗುತ್ತೆ. ಇದನ್ನು ಯಾವ ರೀತಿ ತಡೆಗಟ್ಟಬೇಕಂತಂದರೆ ನಾವು ಶುಚಿತ್ವ ಕಾಪಾಡ್ಕೊಬೇಕು. ಆದಷ್ಟು ರಸ್ತೆ ಬದಿ ಇದರಲ್ಲಿ ಶುಚಿ ಇರೋ ಕಡೆ ಎಲ್ಲ ತಿನ್ನಬಾರ್ದು. ಮಕ್ಕಳಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಈ ಜಾಂಡೀಸ್ ಬಂದಾಗ ಮೂಢನಂಬಿಕೆಗಳಿಗೆ ಒಳಗಾಗದೆ ಸೂಕ್ತ ಚಿಕಿತ್ಸೆ ತಗೊಂಡ್ರೆ ಚೆನ್ನಾಗಿ ಗುಣಮುಖರಾಗ್ತಾರೆ. ಮತ್ತು ಜಾಂಡೀಸ್ ಬಂದಾಗ ಆಹಾರ ಪಥ್ಯ ಏನು ಅಂತಂದರೆ ಎಣ್ಣೆ ಅಂಶ, ಕೊಬ್ಬಿನ ಅಂಶ ಊಟ ಆದಷ್ಟು ಕಡಿಮೆ ಮಾಡಬೇಕು. ಮತ್ತು ಎಲ್ಲ ಥರದ ಹಣ್ಣುಗಳು ಎಲ್ಲ ತಿನ್ಬೋದು. ಸ್ವಲ್ಪ ಬೆಡ್ ರೆಸ್ಟು ತೊಗೊಳ್ಬೇಕಾಗತ್ತೆ. ಮತ್ತು ಅವರು ಐಸೋಲೇಷನಲ್ಲಿ ಇರಬೇಕು. ಅಂದರೆ ಅವರು ಒಂದು 15 ದಿನಗಳ ಕಾಲ ಎಲ್ಲೂ ಹೊರಗಡೆ ಓಡಾಡಬಾರ್ದು. ಯಾಕಂದರೆ ವೈರಸ್ಸು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಅವರು ಕುಡಿದು ಎಂಜಲು ಟಚ್ ಆದರೆ, ಇಲ್ಲಾಂದರೆ ಮೋಷನ್ಸಲ್ಲಿ ಎಲ್ಲ ಸ್ಪ್ರೆಡ್ ಆಗೋದು ಇದೆಲ್ಲ ಆಗ್ತಿರುತ್ತೆ. ಹಾಗಾಗಿ ಮನೇಲಿದ್ದರೆ ಒಳ್ಳೆಯದು, ಬೇರೆಯವ್ರು ಸ್ಪ್ರೆಡ್ ಆಗದಿದ್ದಂಗೆ ತಡಿಬೋದು.
ಎಸ್ ಸರ್, ಕೊನೆಯದಾಗಿ ನವಜಾತ ಶಿಶುವನ್ನ ಯಾವ ರೀತಿ ಆರೈಕೆ ಮಾಡಬೇಕು? ಯಾಕೆಂದ್ರೆ ಕೆಲವೊಂದಷ್ಟು ಜನಕ್ಕೆ ಈಗಲೂ ಗೊತ್ತಿಲ್ಲ ಯಾವ ರೀತಿ ನವಜಾತ ಶಿಶುಗಳನ್ನ ಆರೈಕೆ ಮಾಡಬೇಕು ಅಂತಕ್ಕಂಥದ್ದು.
ಹೌದು ಹೌದು ಹೌದು.
ಸೊ ಅದ್ರ ಬಗ್ಗೆ ಹೇಳೋದಾದ್ರೆ.
ಸರ್, ನವಜಾತ ಶಿಶುಗಳಲ್ಲಿ ಅಂದರೆ ಹುಟ್ಟಿದಿಂದ 28 ದಿನದವರೆಗೂ ನಾವು ನವಜಾತ ಶಿಶುಗಳಂತ ಹೇಳ್ತೀವಿ. ನೋಡಿ, ಇದು ಭಾಳ ಮುಖ್ಯ. ಯಾಕೆ ಅಂತಂದರೆ ಒಂದು ದೇಶದ ಪ್ರಗತಿನ ನಾವು ನವಜಾತ ಶಿಶು ಮರಣದಿಂದನೂ ಅಳಿತಾರೆ. ಹಾಗಾಗಿ ಈಗ ನಾವು ನವಜಾತ ಶಿಶುಗಳಲ್ಲಿ ಯಾವ ರೀತಿ ಕೇರ್ ಮಾಡಬೇಕಂತ ಹೇಳ್ತೀನಿ. ಫಸ್ಟು ಹುಟ್ಟಿದ ತಕ್ಷಣ ಮಗುಗೆ ಎದೆ ಹಾಲು ಕುಡಿಸ್ಬೇಕು, ತಾಯಿ ಹೊಟ್ಟೆ ಮೇಲೇ ಹಾಕಬೇಕು. ಅಂದರೆ ಮಗು ಮೈ ಬಿಸಿನ ಮೇಂಟೈನ್ ಮಾಡ್ತಿರ್ಬೇಕು. ಕೆಲವರೆಲ್ಲ ತಾಯಿಯಿಂದ ಬೇರ್ಪಡಿಸ್ಬಿಡ್ತಾರೆ, ಹಾಗಾಗಿ ಅದು ಮಾಡಬಾರ್ದು. ತಾಯಿ ಪಕ್ಕದಲ್ಲೇ ಇಡಬೇಕು. ಅದನ್ನು ರೂಮಿನ್ ಅಂತ ಹೇಳ್ತಾರೆ, ಜೊತೆಯಲ್ಲಿ ಇಟ್ಕೊಬೇಕು. ಮತ್ತು ನವಜಾತ ಶಿಶುಗೆ ಜೇನುತುಪ್ಪ, ಎಣ್ಣೆ ಆ ರೀತಿ ಏನೂ ಕುಡಿಸ್ಬಾರ್ದು. ತಾಯಿ ಹಾಲು ಬಿಟ್ಟರೆ ಇನ್ನೇನೂ ಕೊಡಬಾರ್ದು. ಸುಮಾರು 6 ತಿಂಗಳವರೆಗೂ ತಾಯಿ ಹಾಲೇ ಕುಡಿಸ್ತಿರ್ಬೇಕು. ತಾಯಿ ಹಾಲು ಅಮೃತಕ್ಕೆ ಸಮಾನ ಇರುತ್ತೆ. ಮತ್ತು ಹುಟ್ಟಿದ ಇಮ್ಮಿಡಿಯೇಟಾಗಿ ನವಜಾತ ಶಿಶುಗೆ ಅರ್ಧ ಗಂಟೆ ಒಳಗಡೆ, ನಾರ್ಮಲ್ ಡೆಲಿವರಿ ಆಗಿದ್ದರೆ ಅರ್ಧ ಗಂಟೆ ಒಳಗಡೆ ಹಾಲು ಕುಡಿಸ್ಬೇಕು. ಸಿಸೇರಿಯನ್ ಆಗಿದ್ದರೆ 1 ಗಂಟೆ ಒಳಗಡೆ ಹಾಲು ಕುಡಿಸ್ಬೇಕು. ಆಮೇಲೆ ಮಗುಗೆ ಆದಷ್ಟು ನಾವು ಬೆಚ್ಚಗಿಟ್ಕೊಂಡಿರ್ಬೇಕು. ಮತ್ತು ಕಾಂಗ್ರೋ ಮದರ್ ಕೇರ್ ಕೊಡ್ಬೋದು. ಯಾವುದೇ ಕಾರಣಕ್ಕೂ ಹಸು ಹಾಲು ಇಲ್ಲ ಫಾರ್ಮುಲಾ ಫೀಡು ಅವೆಲ್ಲ ಏನೂ ಮಾಡಬಾರ್ದು. ತಾಯಿಗೆ ಚೆನ್ನಾಗಿ ನೀರು, ಊಟ, ಅವ್ರಿಗೆ ಮಾನಸಿಕವಾಗಿ ನಾವು ಧೈರ್ಯ ಹೇಳಬೇಕು. ಯಾಕೆಂದರೆ ಅದೊಂದು ಕ್ಲಿಷ್ಟಕರ ಪರಿಸ್ಥಿತಿಯಿಂದ ಅವರು ಕಷ್ಟಪಟ್ಟಿರ್ತಾರೆ. ಮಗು ಜನನ ಆಗಿದೆ, ಅವರು ನೋವು ಎಲ್ಲ ಇರುತ್ತೆ. ಹಾಗೆ ನೀವು ಅವ್ರಿಗೆ ಧೈರ್ಯ ಹೇಳಿ ಹಾಲು ಉತ್ಪತ್ತಿ ಎಲ್ಲ ಚೆನ್ನಾಗಾಗುತ್ತೆ, ಎದೆ ಹಾಲು. ಹಾಗಾಗಿ ತಾಯಿಗೂ ಇಲ್ಲಿ ಆರೈಕೆ ಇಂಪಾರ್ಟೆಂಟ್ ಇರುತ್ತೆ. ಮತ್ತು ನವಜಾತ ಶಿಶುಗಳಲ್ಲಿ ಡೇಂಜರ್ ಸೈನ್ಸ್ ಅಂದರೆ ಏನಿರುತ್ತೆ ಅಂದರೆ ಅತಿಯಾದ ಭೇದಿ, ಇಲ್ಲ ಉಸಿರಾಟ, ವೇಗವಾಗಿ ಉಸಿರಾಟ ಆಡೋದು, ಮಗು ಡಲ್ಲಾಗಿ ಸಪ್ಪೆಯಿಂದ ಇರೋದು, ಹಾಲು ಕುಡಿದಿರ ಇರೋದು, ಮಗು ಏನಾದರೂ ನೀಲಿ ಬಣ್ಣ ಇರೋದು, ಇಲ್ಲ ಅತಿಯಾದ ಅರಿಶಿಣ ಬಣ್ಣ ಇರೋದು, ಹೀಗೇನಾದರೂ ಇದ್ದರೆ ಇಮ್ಮಿಡಿಯೇಟಾಗಿ ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಬಂದು ಚಿಕಿತ್ಸೆ ತಗೊಳ್ಳಿ.